ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು. ಆತ್ಮೀಯ ಪಾಲಕರೇ, ಈ ಪ್ರವೇಶ ಪರೀಕ್ಷೆಗೆ ನೀವು ಅರ್ಜಿ ಸಲ್ಲಿಸಿದ ನಂತರ, ನಿಮ್ಮ ಮಗು ಪರೀಕ್ಷೆಯನ್ನು ಬರೆದ ನಂತರ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಈ ಕೌನ್ಸಿಲಿಂಗ್ನಲ್ಲಿ ಆಯ್ಕೆಯಾದ ನಂತರ ನೀವು ನಿಮ್ಮ ಮಗುವಿನ ಪ್ರತಿ ವರ್ಷ ಈ ಸೈನಿಕ್ ಶಾಲೆಗೆ ಶುಲ್ಕವನ್ನು ಪಾವತಿಸಬೇಕು. ಅಂದರೆ ಸೈನಿಕ್ ಶಾಲೆಯು ಉಚಿತ ಶಾಲೆ ಅಲ್ಲ. ಎಲ್ಲ ವರ್ಗದ ಎಲ್ಲ ಜಾತಿಯ ಪಾಲಕರು ಈ ಸೈನಿಕ್ ಶಾಲೆಗೆ ಪ್ರತಿ ವರ್ಷ ಶುಲ್ಕವನ್ನು ಪಾವತಿಸಲೇಬೇಕು. ಹಾಗಾದರೆ ನಿಮ್ಮ ಮಗು ಆಯ್ಕೆಯಾದರೆ ಪ್ರತಿ ವರ್ಷ ಎಷ್ಟು ಶುಲ್ಕವನ್ನು ಪಾವತಿಸಬೇಕು ಮತ್ತು ವರ್ಗವಾರು ಶುಲ್ಕದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಆತ್ಮೀಯ ಪಾಲಕರೇ, ಇದು Vikas Navodaya ಸೈನಿಕ್ ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋನು ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿರಿ. ನಾವು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಮತ್ತು ವಸತಿ ಶಾಲೆಗಳ ಮಾಹಿತಿಗಾಗಿ ನೂತನ ವಾಟ್ಸಾಪ್ ಗ್ರೂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ಸೈನಿಕ್ ಶಾಲೆ ಬಿಜಾಪುರ ಅಂದರೆ Sainik School Bijapur S S B J, ಇದರ Sainik School fees for the academic session two thousand twenty five twenty six I R O your ward is as follows. ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಶೈಕ್ಷಣಿಕ ಸಾಲಿನಲ್ಲಿ ನಿಮ್ಮ ಮಗುವಿನ ಶುಲ್ಕದ ಮಾಹಿತಿ ಈ ಥರ ಎಂದು ಸೈನಿಕ್ ಶಾಲೆಯು ಪ್ರತಿಯನ್ನು ಬಿಡುಗಡೆ ಮಾಡಿತ್ತು. ಅದರ ಪ್ರಕಾರ ಇಲ್ಲಿ ನೋಡಿದರೆ ಟ್ಯೂಷನ್ ಫೀಸ್ ಇದು ಒಂದು ಲಕ್ಷ ಹದಿನಾರು ಸಾವಿರ ಒಂಬೈನೂರ ಇಪ್ಪತ್ತ್ಮೂರು, ಡಯಟ್ ಚಾರ್ಜಸ್ ಐವತ್ತ್ಮೂರು ಸಾವಿರ ಒಂದು ನೂರ ಹನ್ನೆರಡು ಮತ್ತು ಪಾಕೆಟ್ ಮನಿ ಕ್ಲೋತಿಂಗ್ ಚಾರ್ಜಸ್ ಮೂವತ್ತೆರಡು ಸಾವಿರ ಏಳ್ನೂರ ಐವತ್ತು. ಒಟ್ಟಾರೆ ಎರಡು ಲಕ್ಷ ಎರಡು ಸಾವಿರ ಏಳ್ನೂರ ಎಂಬತ್ತೈದು ರೂಪಾಯಿಗಳನ್ನು ಪ್ರತಿ ವರ್ಷ ಪಾವತಿಸಲೇಬೇಕು. ಅಂದರೆ ನಿಮ್ಮ ಮಗು ಆಯ್ಕೆಯಾದ ನಂತರ ಪ್ರತಿ ವರ್ಷ ಅಂದಾಜು ಎರಡು ಲಕ್ಷ ಪ್ರತಿ ವರ್ಷ ನಿಮ್ಮ ಮಗುವಿನ ಶುಲ್ಕವನ್ನು ಸೈನಿಕ್ ಶಾಲೆಗೆ ಪಾವತಿಸಲೇಬೇಕು. ಇದು ಉಚಿತವಾದ ಶಾಲೆ ಅಲ್ಲ. ಆತ್ಮೀಯ ಪಾಲಕರೇ, ಇಲ್ಲಿ ನೀವು ಸ್ಕಾಲರ್ಶಿಪ್ ಸಹ ದೊರೆಯುತ್ತದೆ ನಿಮ್ಮ ಮಗುವಿಗೆ. ವಿದ್ಯಾರ್ಥಿ ವೇತನ ಅಂದರೆ ಈ ಮೊತ್ತವನ್ನು ಆಯಾ ಕೆಡೆಟ್ಗಳ ಖಾತೆಗೆ ಈ ಕೆಳಗಿನಂತೆ ವಿತರಿಸಲಾಗುವುದು. ಕರ್ನಾಟಕ ಸರ್ಕಾರದಿಂದ ವಿದ್ಯಾರ್ಥಿ ವೇತನ ಈ ಮೊತ್ತವನ್ನು ಕರ್ನಾಟಕ ಸರ್ಕಾರವು ನೇರವಾಗಿ ನಿಮ್ಮ ಮಗುವಿನ ಅಂದರೆ ವಾರ್ಡ್ ಬ್ಯಾಂಕ್ ಖಾತೆಗೆ ಪಾವತಿಸಲಾಗುತ್ತದೆ. ಕೇಂದ್ರ ಸರ್ಕಾರದಿಂದಲೂ ಅಂದರೆ ಸ್ಟೇಟ್ ಗವರ್ಮೆಂಟ್ ಮತ್ತು ಸೆಂಟ್ರಲ್ ಗವರ್ಮೆಂಟ್ ಎರಡೂ ಇಂದಲೂ ನಿಮ್ಮ ಮಗುವಿಗೆ ವಿದ್ಯಾರ್ಥಿ ವೇತನ ಸಿಗುತ್ತದೆ. ಈಗ ಕೇಂದ್ರ ಸರ್ಕಾರದಿಂದ ಮೊತ್ತವನ್ನು ಸ್ವೀಕರಿಸಿದ ನಂತರ ಅದನ್ನು ನಿಮ್ಮ ಮಗುವಿನ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುವುದು.
ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ನಿಂದ ನಿಮ್ಮ ಮಗುವಿಗೆ ವಿದ್ಯಾರ್ಥಿ ವೇತನ ಸಿಗುತ್ತದೆ. ಇಲ್ಲಿ ನೋಡಬಹುದು ಸ್ಕಾಲರ್ಶಿಪ್ ಡೀಟೇಲ್ಸ್. ಇನ್ಕಮ್ ಆಧಾರಿತವಾಗಿ up to thirteen thousand per month income ಇದ್ದವರಿಗೆ full scholarship, diet charges and clothing charges ಒಟ್ಟಾರೆ ನಲವತ್ತೊಂಬತ್ತು ಸಾವಿರ ರೂಪಾಯಿಗಳು ದೊರೆಯುತ್ತವೆ. ನಂತರ ನೀವು ಇಲ್ಲಿ ನೋಡಬಹುದು, ಹದಿಮೂರು ಸಾವಿರದಿಂದ ಹದಿನೈದು ಸಾವಿರ ಪರ್ ಮಂತ್ ಏನಾದರೂ ಇನ್ಕಮ್ ಇತ್ತಂದರೆ ಅಂಥವರಿಗೆ three fourth scholarship, diet charges ಮತ್ತು ಕ್ಲೋತಿಂಗ್ ಚಾರ್ಜಸ್ ಸಿಗುತ್ತದೆ. ಮೂವತ್ತೇಳು ಸಾವಿರದ ಎರಡುನೂರ ಅರವತ್ತಾರು ಜಮಾ ಆಗುತ್ತದೆ. ನಂತರ ಹದಿನೈದು ಸಾವಿರದಿಂದ ಹದಿನೇಳು ಸಾವಿರ ಹಾಫ್ ಸ್ಕಾಲರ್ಶಿಪ್ ಇರುತ್ತದೆ. ಇದಕ್ಕೆ ಹತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತಾರು ರೂಪಾಯಿ. ಹದಿನೇಳು ಸಾವಿರ ಮತ್ತು ಹತ್ತೊಂಬತ್ತು ಸಾವಿರ ಪ್ರತಿ ಮಂತ್ ಏನಾದರೂ ಇನ್ಕಮ್ ಇದ್ದರೆ ಅವರಿಗೆ ಒನ್ ಫೋರ್ತ್ ಸ್ಕಾಲರ್ಶಿಪ್ ಇರುತ್ತದೆ, ಅಂದರೆ ಹನ್ನೆರಡು ಸಾವಿರದ ನಾಲ್ಕುನೂರ ಇಪ್ಪತ್ತೆರಡು. ಪಾಲಕರ ಆದಾಯ ಹತ್ತೊಂಬತ್ತು ಸಾವಿರ ಮತ್ತು ಹೆಚ್ಚಿಗೆ ಇದ್ದರೆ ಅವರಿಗೆ ಯಾವುದೇ ಸ್ಕಾಲರ್ಶಿಪ್ ಇರುವುದಿಲ್ಲ, ಫುಲ್ ಫೀ ಪೇಮೆಂಟ್ ಇರುತ್ತದೆ. ಆತ್ಮೀಯ ಪಾಲಕರೇ, ಮೇಘದೂತ್ ಸೈನಿಕ್ ಬ್ಯಾಚ್ ಎರಡು ಸಾವಿರದ ಇಪ್ಪತ್ತಾರು Vikas Navodaya ಸೈನಿಕ್ ಕ್ಲಾಸಿನಿಂದ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಪ್ರತಿದಿನ ಲೈವ್ ಕ್ಲಾಸಸ್. ಇದು ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು ಕೇವಲ ಒಂದು ಸಾವಿರ ರೂಪಾಯಿಯಲ್ಲಿ ಪ್ರತಿದಿನ ಲೈವ್ ಕ್ಲಾಸಸ್ ಚಾಟ್ ಸೆಕ್ಷನ್. ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸೈನಿಕ್ ಶಾಲೆಯ All India Sainik School entrance examination ಪ್ರಶ್ನೆ ಪತ್ರಿಕೆಗಳನ್ನು ನೇರವಾಗಿ ಲೈವ್ ಕ್ಲಾಸಸ್ಸಿನಲ್ಲಿ ಬಿಡಿಸಲಾಗುವುದು. ಆತ್ಮೀಯ ಪಾಲಕರೇ, ಈ ಕ್ಲಾಸಸ್ಸಿಗೆ ಜಾಯಿನ್ ಆಗಲು ನಮ್ಮ ಮೊಬೈಲ್ ಸಂಖ್ಯೆಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಾವು ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆ, ಇದು ಭಾರತದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷವಾಗಿ ವಸತಿ ಸಹಿತ ಕಾರ್ಯಾಗಾರವನ್ನು ತಂದಿರುತ್ತೇವೆ. ಇದು ಐದು ಮತ್ತು ಏಳನೆಯ ತರಗತಿಯ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ಸು ಸಹ ಸಿಗುತ್ತದೆ. ಈ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya ಸೈನಿಕ್ ಕ್ಲಾಸ್ನಲ್ಲಿ ದೊರಕಲಿದ್ದು, ಆನ್ಲೈನ್ ಕ್ಲಾಸಸ್ ಮತ್ತು ವಸತಿ ಸಹಿತ ತರಬೇತಿ ಮತ್ತು ಮೇಘದೂತ್ ಸೈನಿಕ್ ಬ್ಯಾಚ್ಗೆ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.